ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಮ್ಮ ಚಿತ್ರದುರ್ಗದ ಸೈಡ್ ಇದು ಗಡ್ಸೆಪ್ಪು ಅಂತ ಮಾಡ್ತೀವಿ. ಕೆಲವರು ಗಟ್ಪಲ್ಯ ಅಂತಾರೆ, ಕೆಲವರು ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ. ಇಷ್ಟು ಐಟಮ್ ಬೇಕು ನೋಡಿರಿ. ಫಸ್ಟು ಇದು ತೊಗರಿಬೇಳೆ, ಇದರಲ್ಲಿ 1.5 ಕಪ್ ತೊಗೊಂಡಿನಿ, ಇಲ್ಲೊಂದು ಕಪ್, ಇದು ಅರ್ಧ, 2 ಟೀ ಸ್ಪೂನ್ ಜೀರಿಗೆ, 2 ಟೀ ಸ್ಪೂನ್ ಅಕ್ಕಿ ತೊಳೆದಿಟ್ಕೊಂಡಿನಿ, 1 ಟೀ ಸ್ಪೂನ್ ಮೆಂತ್ಯ, ಆಮೇಲೆ ಇದು ಈ ಕಡೆಗೆ ಬೆಳ್ಳುಳ್ಳಿ, ತೆಂಗಿನ ತುರಿ, ಅವರೆಕಾಳು, ಬಟಾಣಿ, ಶೇಂಗಾ, ಹುಣಸೆಹಣ್ಣು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹೆಚ್ಚಾಕೋಬೇಕು. ಒಂದು ರುಚಿಗೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ನೀವು ಹೆಚ್ಚಾಕೊಳ್ಳಿ. ಆಮೇಲೆ ಈರುಳ್ಳಿ, ಆಮೇಲೆ ಇದು ಹರವಿ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಸಾಂಬಾರು ಪುಡಿ, ಉಪ್ಪು, ಅರಿಶಿನ ಪುಡಿ, ಇಷ್ಟು ಐಟಮ್ ಬೇಕು ನೋಡಿರಿ. ಮೆಣಸಿನ್ಕಾಯಿ ಅದೇ ನೀವು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ ಖಾರನ. ನೋಡಿ, ಈಗ ಬಟಾಣಿ, ಬೇಳೆ, ಶೇಂಗಾ ಎಲ್ಲ ತೊಳೆದಿಟ್ಕೊಂಡಿನಿ. ಹೆಸ್ರು ಕಾಳು ಸಕ್ಕಿ ನೀವು ಹಾಕ್ಬೋದು. ಇಷ್ಟು ನೀರು ಹಾಕಿದ್ದೀನಿ ನೋಡಿ ಕುಕ್ಕರ್ಗೆ. ಎಲ್ಲ ಹಾಕ್ತೀನಿ ಒಂದೊಂದೇ. ಎಲ್ಲ ಹಾಕಿ ಕೂಗ್ಸೋದು. ಜೀರಿಗೆ ಹಾಕಿದೆ, ಮೆಂತ್ಯ ಹಾಕಿದೆ, ಆಮೇಲೆ ಇದು ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ, ಆಮೇಲೆ ಇದು ಮೆಣಸಿನ್ಕಾಯಿ ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿನಿ. ನೀವು ಬೇಕು ಅಂದರೆ ಹೆಚ್ಕೋಬೋದು, ಇಲ್ಲ ಮಿಕ್ಸಿ ಮಾಡ್ಯಾರ ಹಾಕ್ಕೊಬೋದು. ಇದು ಈರುಳ್ಳಿ, ಇದೆಲ್ಲ ಹಾಕಿಬಿಟ್ಟು ಆಮೇಲೆ ಸೊಪ್ಪು ಹಾಕಿ ಎರಡು ಕೂಗಿಸ್ಬೇಕ್ರಿ. ನೀರು ಸ್ವಲ್ಪ ಕಡಿಮೆನೇ ಇಟ್ಕೊಂಡ್ರೆ ಚೆನ್ನಾಗಿಲ್ಲ ಅಂದರೆ ಸಾರಿಗೆ ಆಗ್ಬಿಡುತ್ತೆ. ಬೇಳೆ ಬೇಯೋಷ್ಟು ನೀರು ಇಟ್ಕೋಬೇಕು. ಆಮೇಲೆ ಇದು ಸೊಪ್ಪು ಹಾಕಿಬಿಟ್ಟು ಒಂದು ಎರಡು ಕೂಗಿಸ್ಬಿಟ್ರೆ, ಆಮೇಲೆ ಕೂಗಿದ್ಮೇಲೆ ತೆಗೆದ್ಬಿಟ್ಟು ಮೇಲಿಂದ ಹಿಡೀರಿ. ನೋಡಿ, ಟೊಮೊಟೊ ಹಾಕ್ತೀನಿ ಈಗ. ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಆಮೇಲೆ ಇದು ಸ್ಟವ್ ಹಚ್ಕೊತೀನಿ ಇವಾಗ. ಹುಳಿ ಹಾಕ್ತಾಯಿದ್ದೀನಿ ನೋಡಿ. ಒಂದು ಟೊಮೊಟೊ ಹಾಕಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ. ಆಮೇಲೆ ಉಪ್ಪು ಹಾಕ್ತೀನಿ ಇವಾಗ. ಉಪ್ಪು ಇದು ದೊಡ್ಡ ಚಮಚ ಆಗಿರೋದ್ರಿಂದ ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ ಉಪ್ಪು. ನಾನು ಇದು 1.5 ಹಾಕಿದ್ದೀನಿ ಇದರಲ್ಲಿ. ಆಮೇಲೆ ಇದು ಸಾಂಬಾರು ಪುಡಿ ಹಾಕ್ತೀನಿ ನೋಡಿ. ಸಾಂಬಾರು ಪುಡಿ ಇಷ್ಟು ಹಾಕ್ತಾಯಿದ್ದೀನಿ. ಒಂದು ಟೀ ಚಿಕ್ಕ ಸ್ಪೂನಲ್ಲಿ ಅರಿಶಿನ ಪುಡಿ. ಇಷ್ಟೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಕುದಿಸ್ಬಿಟ್ರೆ ಗಡ್ಸೆಪ್ಪು ಆಯ್ತು. ಇದಕ್ಕೇನು ಒಗ್ಗರಣೆ ಹಾಕಂಗಿಲ್ಲ, ಏನು ಹಾಕಂಗಿಲ್ಲ ರೀ. ಇದೆಲ್ಲ ಹಾಕಿ ಒಂದು 2-3 ನಿಮಿಷ ಕುದಿಸ್ಬೇಕಷ್ಟೆ. ಮುಂಚೆ ಕುಕ್ಕರಲ್ಲಿ ಬೆಂದಿರುತ್ತಲ್ಲ, ಇವಾಗಷ್ಟೇ ಕುದಿಸ್ಬೇಕು. ನೋಡಿ, ಇದು ಗಡ್ಸೆಪ್ಪು ರೆಡಿಯಾಗಿದೆ. ಆಮೇಲೆ ಚಪಾತಿ, ಬದನೆಕಾಯಿ ಚಟ್ನಿದು. ಬದನೆಕಾಯಿ ಚಟ್ನಿ ಹಿಂದಿನ ವೀಡಿಯೋದಾಗ ಹೆಂಗೆ ಮಾಡೋದು ಅಂತ ತೋರಿಸಿ ನೋಡ್ಕೊಳ್ಳಿ. ಆಮೇಲೆ ಇದು ಕೆಂಪು ಚಟ್ನಿ, ಟೊಮೊಟೊಕಾಯಿ ಚಟ್ನಿ, ಸೌತೆಕಾಯಿ, ಕ್ಯಾರೆಟು ಎಲ್ಲ ನೀವು ಈ ಥರ ಮಾಡಿಕೊಂಡು ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.